ನೀವು ಪದೇ ಪದೇ ಅದೇ ಪ್ರಶ್ನೆನ ಮಾಡ್ತಾ ಇದ್ರೆ ನಿಮ್ಮ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ ಅನ್ನೋದೇ ನನ್ನ ಉತ್ತರ.
ಅಕ್ಕ, ನಿನ್ ಮಾತಲ್ಲೇ ಉತ್ತರ ಇದೆ, ಅದನ್ನ ನೀನು ಬಿಡಿಸಿ ಹೇಳ್ಬೇಕು. ನಿನಗೆ ನಮ್ ಟಾರ್ಚರ್ ಬೇಡ ಅಂದ್ರೆ ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಬಿಡು, ಆಮೇಲೆ ಯಾರು ನಿನ್ ಪ್ರಶ್ನೆ ಮಾಡೋರು?
ಸಂಯುಕ್ತ, ಕೋಪ ಮಾಡ್ಕೋಬೇಡ. ನಾವೆಲ್ಲ ಒಂದೇ ಗೂಡಿನ ಹಕ್ಕಿಗಳಿದ್ದಂಗೆ. ಇನ್ನೊಂದು ಹಕ್ಕಿ ಬಂದು ಕೊಂಬೆ ಮೇಲೆ ಕೂರುತ್ತೆ ಅಂತಂದ್ರೆ ಪ್ರಶ್ನೆ ಮಾಡದೇ ಇರೋಕ್ಕಾಗತ್ತಾ? ಅದನ್ನು ಬೇರೆ ನೀನೇ ಕರ್ಕೊಂಡು ಬಂದಿದೀಯ. ಈಗ ನಿಶಿ ಅನ್ನೋ ನಾಲ್ಕನೇ ಹಕ್ಕಿ ಯಾಕೆ ಬೇಕಾಗಿತ್ತು ಅದನ್ನ ಹೇಳ್ಬಿಡು ಸಂಯುಕ್ತ.
ಏ, ಎಷ್ಟೆಲ್ಲ ಹೇಳ್ಬೇಕು? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಿಶಿ ಈ ಮನೆ ಸೊಸೆ ಆಗೋದಕ್ಕೆ ನನ್ನ ಕಡೆಯಿಂದನೂ ಯಾವ ಪ್ಲಾನು ಇಲ್ಲ, ಯಾವ ಮಣ್ಣಾಗಟ್ಟಿನೂ ಇಲ್ಲ.
ಮತ್ತೆ ನಿಶಿ ಪ್ರಾಣ ಉಳಿಸೋದೇ ನಿನ್ನ ಉದ್ದೇಶ ಆಗಿತ್ತಾ? ನಿಜ ಹೇಳಕ್ಕ, ನಿಜವಾಗ್ಲೂ ಅವಳ ಪ್ರಾಣ ಹೋಗ್ಬಿಡತ್ತಲ್ಲ ಅಂತ ಅವಳನ್ನ ನಮ್ ವಿಕ್ಕಿಗ್ ಮದ್ವೆ ಮಾಡ್ಸಿದ್ದಾ? ನಮ್ಮಿಬ್ರಲ್ಲಿ ನಾನಾಗ್ಲಿ ಬಾವ ಆಗ್ಲಿ ಸಾಯ್ತೀವಿ ಅಂತ ಬೆಟ್ಟ ತುದಿಯಲ್ಲಿ ಹೋಗಿ ನಿಂತ್ಕೊಂಡಿದ್ದಿದ್ರೆ ಇದನ್ನೇ ಮಾಡ್ತಾ ಇದೀಯ ನೀನು, ಹೋಗ್ ಸಾಯ್ರಿ ಅಂತ ಹೇಳ್ತಿದ್ದೆ ಅಷ್ಟೇ. ನೋಡಕ್ಕ, ನನಗಿವತ್ ವಿಷಯ ಗೊತ್ತಾಗ್ಲೇಬೇಕು. ಆ ನಿಶಿ ನಮ್ಮ ಮನೆಗ್ ಸೊಸೆಯಾಗಿ ಯಾಕೆ ಬಂದಿದ್ದಾಳೆ, ಏನಿದ್ರ ಹಿಂದಿನ ಪ್ಲಾನು?
ನನಗಿಂತ ಹೆಚ್ಚಾಗಿ ನೀವೇ ಏನೇನೋ ಯೋಚನೆ ಮಾಡ್ಕೊಂಡು ಹಾಗಿದೆ.
ಅಂದ್ರೆ ನೀನು ಸ್ವಲ್ಪನಾದ್ರೂ ಯೋಚನೆ ಮಾಡಿದೀಯ ಅಂದಂಗಾಯ್ತು.
ಯೋಚನೆ ಮಾಡಿರ್ತಾಳೆ ಬಾಬಾ, ಅಷ್ಟಿಲ್ದೆ ಅವಳು ಯಾವಳನ್ನ ನಮ್ಮ ಮನೆ ತುಂಬಿಸ್ಕೊಂಡ್ಬಿಡ್ತಿದ್ಲಾ? ಆ ಶ್ರಾವಣಿನೇ ಇವಳ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ, ಇನ್ನು ಆ ನಿಶಿನ್ ಬೇರೆ ಕರ್ಕೊಂಡ್ ಬಂದಿದ್ದಾಳೆ. ಆ ನಿಶಿ ಏನ್ ಒಳ್ಳೆಯವಳು ಅನ್ಕೊಂಡಿದ್ದಾಳ? ನೋಡಕ್ಕ, ಎಷ್ಟೇ ಆದ್ರೂ ಅವರಿಬ್ರದ್ದು ಒಂದೇ ಬ್ಲಡ್, ಅವರಿಬ್ರು ಒಂದಾದ್ರು ಅಂತ ತಿಳ್ಕೊ, ನಿನ್ನ ಎತ್ತಂಗಡಿ ಮಾಡ್ಬಿಡ್ತಾರ ಅಷ್ಟೇ. ಇದೆಲ್ಲ ನಿನಗ್ ಗೊತ್ತಿಲ್ಲದೆ ಇರುತ್ತಾ? ಎಲ್ರೂ ಜನ್ಮ ಜಾಲಾಡಿರ್ತೀಯಾ? ನಿಶಿನ ಕರ್ಕೊಂಡ್ ಬಂದಿರೋ ಹಿಂದೆ ಏನೋ ಇದೆ ಅಂತ ನನಗ್ ಗೊತ್ತು. ನಿಶಿನ್ ಏನಕ್ಕೆ ಕರ್ಕೊಂಡ್ ಬಂದಿದ್ಯಾ? ಏನ್ ನಿನ್ ಪ್ಲಾನು ಹೇಳಕ್ಕ, ಹೇಳು. ಹೇಳಕ್ಕ, ಹೇಳು.
ನನ್ನ ಪ್ಲಾನ್ ಏನು ಅಂತ ಕೇಳಿದೆ ಅಲ್ವಾ? ಹಾಗಾದ್ರೆ ಹೇಳ್ತೀನಿ ಕೇಳು. ನನ್ನ ಪ್ಲಾನು ಎಲ್ಲವುದನ್ನು ನಾಶ ಮಾಡಬೇಕು ಅಂತ.
Avanu Mathe Shravani Avanu Mathe Shravani.